ఎల్గూ నమస్కారేను చౌడేశ్వరి తా రథోత్సవ కార్యక్రమం నమ్మె కరదు ఆ తాయి సన్నిధి నిన్న దర్శనమకాశంట తాయి నమస్కరిత అన్ జరి కడపల్లి నగర నొతే వేదిక మేలు హారు నేను వేదిక సమాన్యులు ರ ಕುಂಧರ್ ಅವರು ಅವರು ಕೃಷ್ಣರು ಬಾವಣ್ಣರು ಹಾಗೂ ನಮ್ಮ ಸುಬ್ರಣ್ಣನವರು ನಮ್ ಉದಯವರು ಹಾಗೂ ನಮ್ಮ ಈಗನೇ ಮದುವೆ ಆಗಿರ್ತಕ್ಕಂಥ ನಮ್ಮ ಸತೀಶ್ ಅವರು ಕೇಷಲ್ ರೆಡ್ಡಿ ಅವರು ಜಯಪತಣ್ಣರು ಗಣಪ್ಪಣ್ಣರು ಎಲ್ಲ ನನ್ನ ಮುಖಂಡರಿಗೆ ಒಂದ್ಸುತ್ತ ವೇದಿಕೆ ಮೇಲೆ ಮತ್ತೋರ್ವ ಕಾರ್ಯಕರ್ತರಾಗಂತ ಅಶೋಕ್ ಅವರು ಕೂಡ ಈ ಕಾರ್ಯಕ್ರಮದ ರೂವಾರಿಗಳಾಗಿದ್ದಾರೆ ಹಾಗೂ ನಮ್ಮ ಮಂಜಣ್ಣವರು ಕೂಡ ರೂವಾರಿಗಳಾಗಿದ್ದಾರೆ ಎಲ್ಲರ ಸುತ್ತಮುತ್ತ ಸುತ್ತಮುತ್ತಲಿನ ಗ್ರಾಮಸ್ಥರ ಯುವಕ ಮಹೋತ್ಸವಕ್ಕೆ ಯುವಕರು ಈ ಕಾರ್ಯಕ್ರಮ ಮೆರು ಕೊಟ್ಟಿದ್ದಾರೆ ನಿಮ್ಮೆಲ್ರಿಗೂ ಶುಭಾಶಯಗಳು ತಿಳಿಸ ಏನಿವತ್ತು ಕಾರ್ಯಕ್ರಮದಲ್ಲಿ ಆರ್ಕೆಸ್ಟ್ರಾ ಬೇಕು ಅಂದಿದ್ದಕ್ಕೆ ಖಂಡಿತವಾಗ್ಲೂ ನಿಮ್ಮ ಏನಾದ್ರೂ ಮಾಡ್ಕೊಡ ಸಿದ್ಧವಾಗಿದ್ದೀನಪ್ಪಾ ಕಾಡೇ ಪಲ್ಯ ಬೇರೆಲ್ಲ ನಾನು ಬೇರೆ ಅಲ್ಲ ನಾನ್ ಸೋಟ್ ಆಗಿದ್ದರು ನಿಮ್ಗೆ ನಾನು ಮುಂದೆ ಆಗಿದ್ದೀನಿ ನನ್ನ ಸರ್ಕಾರ ಇರಲಿ ಸರ್ಕಾರ ಇಲ್ಲಿ ಇರ್ಲಿ ನಿಮ್ ಮನೆ ಬಂದು ಊಟ ಮಾಡ್ಕೊಂಡು ನಿಮ್ಮ ಮುಗಲು ನಾನು ಇರ್ತೀನಿ ಯಾವತ್ತು ನನ್ನ ಶಾಸಕನ ಗರ್ವ ಕೊಡುದಿಲ್ಲ ನಿಮ್ಮ ಮನೆ ಮಗುವಾಗಿರ್ತೀನಿ ಅಂತ ಯಾವತ್ತು ನನಗೆ ಈ ಊರಿಗೆ ಹಗಲಾವದ ಸಂಬಂಧ ಇದೆ ನಿಮ್ಗೆ ಗೊತ್ತಿರಲಿ ಕಾಡೇಪಲ್ಲದ್ರೆ ಇಲ್ಲಿ ತಾಲು ತೂತು ಅದು ಯಾರಿಂದ ಅಂದ್ರೆ ನಾಗರಾಜನಿಂದ ಹೌದಲ್ವಾ ಹೌದಾನೆ ಬಹುಶಃ ಏನಾದ್ರೂ ಆ ನಾಗರಾಜನ ಪ್ರತಿ ಕಾಡೇಪಲ್ಲೆ ಇಲ್ಲದೇ ಇದ್ರೆ ಆ ನಾಗರಾಜನಿಗೆ ಶಕ್ತಿ ಇರ್ತಾ ಇರ್ಲಿಲ್ಲ ಹೌತಾರೆ ಆ ಕಾಡೇಪಲ್ಲಿ ಇದ್ದಕ್ಕೆ ಆ ನಾಗರಾಜನ ಶಕ್ತಿ ಬಂದಿದ್ದು ಹೌದಾನೆ ಕಾಡೆಪಲ್ಲಿ ಇದ್ದಿದ್ದಕ್ಕೆ ಆ ನಾಗರಾಜ್ನ ಶಕ್ತಿ ಬಂದಿದೆ ಯಾಕಂದ್ರೆ ಉತ್ತಮ ನಾಗರಾಜ್ ಈ ಅಂದ್ರೆ ನಾಗರಾಜನ ಕಾಡೆಪಲ್ಲಿಗೆ ನಾಗರಾಜ ಅವರಿಗೆ ಶಕ್ತಿ ಬಂದಿದೆ ಬಹುಶಃ ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ವಾತ್ಸಲ್ಯ ಈ ಮಟ್ಟಕ್ಕೆ ಬಂದಿದೆ ಈ ಕಾಡೆಪಲ್ಲಿ ಜನ ಬಹುಶಃ ನಾನು ಹೇಳಬಾರದು ನಾನು ಸೋತಾಗ ಕೂಡ ಸುಮಾರು ನಾನೇ ಹೋಟ್ ಹೋಟ್ಲ ಹೇಳಿ ಬಂದಿತ್ತು ಗೆದ್ದಾಗ ಕೂಡ ಅದಕ್ಕಿಂತ ಹೆಥಾಂಶ ಬಂದಿತ್ತು ಬಹುಶಃ ಯಾರದೇ ಮರದ ಕೂಡ ಈ ಊರನ್ನ ನಾನು ಮನೆಗಿಲ್ಲ ಯಾಕಂದ್ರೆ ನನಗೆ ಅನ್ನ ಕೊಟ್ಟಿರತಕ್ಕಂತ ಊರು ಆಗ್ಲಿ ನಮ್ಮ ಸರ್ಕಾರ ಇಲ್ಲ ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂತ ಎಲ್ಲಾ ದುಡ್ಡು ಗ್ಯಾರಂಟಿ ಹೋಗ್ತಾ ಇದೆ ಯಾವುದೇ ಕಾರಣಕ್ಕೂ ಅನುದಾನ ಕೊಡ್ತಾ ಇಲ್ಲ ಅದೆಲ್ಲ ನೋವು ನಿಮಗೆ ಗೊತ್ತಿದ್ವಿ ಖಂಡಿತವಾಗ್ಲೂ ಮುಂದೊಂದ್ ದಿವಸ ಒಳ್ಳೇದಾಗೆ ಆಗುತ್ತೆ ಅಂತ ಹೇಳ್ತಾ ಈ ಮಾತಿಗೆ ಇವತ್ತೇನು ಸುದೀರ್ಘವಾಗಿ ಮಳೆ ಬರ್ತಾ ಇದೆ ಮಳೆ ಖಂಡಿತವಾಗ್ಲೂ ಒಳ್ಳೇದಾಗ್ಲಿ ಇಡೀ ಜನಕ್ಕೆ ರೈತಾಪಿ ಜನಕ್ಕೆ ಒಳ್ಳೇದಾಗ್ಲಿ ಮಳೆ ಇದ್ರೆ ಮಾತ್ರ ನಾವೆಲ್ಲ ಬರುದಿ ಸಾಧ್ಯ ಅಂತ ಹೇಳ್ತಾ ಇವತ್ತು ಬಂದು ನಿಮ್ಮನ್ನೆಲ್ಲ ದರ್ಶನ ಮಾಡಕ್ಕೆ ತಾಯಿಗೆ ಅವಕಾಶ ಮಾಡಿಕೊಟ್ಟ ನನ್ನ ತಾಯಿ ಚೋಡೋ ಮುಂದಿಸ್ತಾ ನನಗೆ ಗೊತ್ತಿಲ್ಲ ಇವತ್ತು ಆರ್ಕೆಸ್ಟ್ರಾ ತುಂಬಾ ಚೆನ್ನಾಗಿ ನಡೆಯಲಿ ಇವತ್ತು ಯುವಕರುಗಳು ಸಹ ತುಂಬಾ ಚೆನ್ನಾಗಿ ಆರ್ಕೆಸ್ಟ್ರಾ ಇರ್ತದೆ ನಾನು ಯಾವತ್ತೂ ಸಲ ನಿಧ ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆ ಒಂದ್ಸಲ ನಾನು ಮಾತು ಮುಗಿಸ್ತಾ ಹೊರ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ